ತಮ್ಲೇನ್ ನೋಡಿದ್ದೀರ, ಯಾಕಂದರೆ ಮನುಷ್ಯನ ಜೀವನ ಬಂದ್ಬಿಟ್ಟು ಎಷ್ಟು ಚಿಕ್ಕದು ಅಂತ ಅನ್ನಿಸ್ಬಿಡ್ತು. ನಾವು ಎಷ್ಟು ದಿನ ಬದುಕ್ತೀವಿ ಅನ್ನೋದೇ ಇಲ್ಲ. ಇದಕ್ಕೆ ನಂದು ನಿಂದು ಅಂತೆಲ್ಲ ಬೇಕಾ? ನನಗೆ ತುಂಬ ಒಂಥರ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಷ್ಟು ದಿನ ಎಷ್ಟೊಂದು ವೀಡಿಯೋಗಳು ಮಾಡ್ತಾ ಇದ್ದೆ, ಎಷ್ಟೊಂದೆಲ್ಲ ಖುಷಿ ಖುಷಿಯಾಗಿ ಇದು ಮಾಡ್ತಾಯಿದ್ದೆ. ಇವತ್ತು ತಮ್ಲೇನ್ ನೋಡಿದ್ದೀರ, ಯಾಕಂದರೆ ಮನುಷ್ಯನ ಜೀವನ ಬಂದ್ಬಿಟ್ಟು ಎಷ್ಟು ಚಿಕ್ಕದು ಅಂತ ಅನ್ನಿಸ್ಬಿಡ್ತು. ಯಾಕೆಂದರೆ ನಾನು ಇವತ್ತಿದ್ದೀನಿ, ನಾನು ನಾಳೆ ಇರ್ತೀನಿ ಅನ್ನೋ ಗ್ಯಾರಂಟಿನೇ ಇಲ್ಲ. ಇದಕ್ಕೆ ಇಷ್ಟೊಂದೆಲ್ಲ ಆಡಂಬರ ಬೇಕಾ ನಮ್ಮ ಲೈಫ್ಗೆ? ನಿಜ. ಯಾಕೆಂದರೆ ನಾವು ನಿನ್ನೆ ನೋಡಿರ್ತೀವಿ, ನಿನ್ನೆ ಅವ್ರ ಜೊತೆ ಬೆರ್ತಿರ್ತೀವಿ, ನಿನ್ನೆ ಅವ್ರ ಜೊತೆ ಕುತ್ಕೊಂಡು ಊಟ ಮಾಡಿರ್ತೀವಿ. ಇವತ್ತು ಆ ವ್ಯಕ್ತಿ ನಮ್ಮಿಂದ ಇಲ್ಲ ಅಂದರೆ ನಮ್ಮ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಫ್ರೆಂಡ್ಸ್, ಅಲ್ವಾ? ಯಾಕೆಂದರೆ ಲೈಫಲ್ಲಿ ನಾವು ಏನೋ ಅಂದ್ಕೊಂಡಿರ್ತೀವಿ, ಮತ್ತು ಅದೇನೋ ಆಗಿರುತ್ತೆ. ಜೀವನ ತುಂಬ ಕೆಲವೊಂದು ಪಾಠಗಳನ್ನ ಕಲಿಸುತ್ತೆ, ಜೊತೆಗೆಲ್ಲ ನಮ್ಮ ಅಹಂಕಾರನ ಒಂದೇ ಸತಿ ಮುಚ್ಚಾಕ್ಬಿಟ್ಟು ಹೊಟ್ಟೋಗ್ಬಿಡುತ್ತೆ. ನಾನು ಇಷ್ಟು ದಿನ ವೀಡಿಯೋಗಳನ್ನೆಲ್ಲ ಮಾಡ್ತಾಯಿದ್ದೆ, ಸೊ ಅದರಲ್ಲಿ ಏನೋ ಒಂಥರ ಇದ್ದಿತ್ತು. ಸೊ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ನಾನು ಮಾಡ್ತಾ ಇರೋದು ಯಾಕೆಂದರೆ ನನ್ನ ದೊಡ್ಡವ್ರು ತೀರೋಗಿದ್ದಾರೆ, ನಮ್ಮ ಗುರುಗಳು, ನಮ್ಮ ದೊಡ್ಡವರು, ನಮ್ಮ ತಾಯಿ ಸಮಾನವಾಗಿದ್ದವರು. ಸೊ ಯಾಕೆಂದರೆ ಅವರು ಒಂದು ಇವತ್ತಿನ ಲೈಫಲ್ಲಿ ನಾವು ಎಷ್ಟು ದಿನ ಬದುಕ್ತೀವಿ ಅನ್ನೋದೇ ಇಲ್ಲ. ಇದಕ್ಕೆ ನಂದು ನಿಂದು ಅಂತೆಲ್ಲ ಬೇಕಾ? ನನಗೆ ತುಂಬ ಒಂಥರ, ಯಾಕೆಂದರೆ ಕೆಲವೊಂದು ತುಂಬ ಹತ್ತಿರದಲ್ಲಿರುವಂಥ ವ್ಯಕ್ತಿಗಳು ನಮ್ಗೆ ತೀರೋದಾಗಲೇ ಗೊತ್ತಾಗೋದು ನಮಗೇನಂದರೆ ಸಾವು ಅಂದರೆ ಹೀಗಿರುತ್ತಾ ಅಂತ. ಸಾವು ಅಂದರೆ ಹೀಗಿರುತ್ತಾ, ಸಾವು ಈಗೂ ಬರುತ್ತಾ ನಮ್ಗಳಿಗೆ ಅಂತ.
ಈ ವಾರ ಎಲ್ಲ ಹಳದಿ ಆಗೋಗಿದೆ ನನಗಂತೂ. ಕೆಲವೊಂದು ಟಾಪಿಕ್ಕಿಗೆ ಹತ್ತಿದ್ದೀನಿ ಅಷ್ಟೇ, ಕೆಲವೊಂದು ಕಮೆಂಟ್ಸ್ಗೆ ಹತ್ತಿದ್ದೀನಿ. ಆದರೆ ಒಬ್ಬ ಮನುಷ್ಯನ ವ್ಯಕ್ತಿ ಒಂದು ನಾವೇನು ನೋಡಿರುವಂಥ ವ್ಯಕ್ತಿ, ನಿನ್ನೆ ಮೊನ್ನೆ ಅವ್ರ ಜೊತೆಲಿದ್ದಂಥ ವ್ಯಕ್ತಿ ಇವತ್ತು ಇರಲ್ಲ ಅಂದರೆ ಹೇಗಾಗತ್ತೆ ಯೋಚನೆ ಮಾಡಿ ಅಲ್ವಾ? ಲೈಫಲ್ಲಿ ಏನೂ ಇರಲ್ಲ ರೀ. ಜೀವನದಲ್ಲಿ ಜೀವನ ಏನು ಗೊತ್ತಾ, ಸ್ವಲ್ಪ ನೀರಿನ ಮೇಲೆ ಗುಳ್ಳೆ ಥರ. ಅದಕ್ಕೆ ನಾವು ಇರೋ ಗಂಟ ಏನು ಮಾಡಬೇಕು, ನಮ್ಮ ಕೈಲಾದಷ್ಟು ಜನಗಳಿಗೆ ಸೇವೆ ಮಾಡಬೇಕು. ದುಡ್ಡು ಕೊಡೋಕ್ಕಾಗಲ್ವಾ, ನಿಮ್ಮ ಕೈಲಿ ದುಡ್ಡಿಲ್ವಾ, ಅಟ್ಲೀಸ್ಟ್ ಅವ್ರ ಹತ್ರಕ್ಕೆ ಅವ್ರಿಗೇನಾದರೂ ಇದ್ದಾಗ ಆ ಒಳ್ಳೆ ಮಾತು ಹೇಳಿ. ನಿಮ್ಮ ಫ್ರೆಂಡ್ಸ್ಗಳು, ನಿಮ್ಮ ಅಕ್ಕಪಕ್ಕದವರು, ಅಕ್ಕಪಕ್ಕದವ್ರ ಜೊತೆ ಚೆನ್ನಾಗಿರಿ. ನಿಮ್ಮ ಫ್ರೆಂಡ್ಸ್ಗಳನ್ನ ನಾಲ್ಕು ಬಾಯಿ ತುಂಬ ಮಾತಾಡಿ. ಅವ್ರಿಗೆ ಕುಡಿಬೇಡಿ, ಇದು ಮಾಡಬೇಡಿ, ನಿಮ್ಮ ಹೆಂಡತಿ ಮಕ್ಕಳು ನೋಡ್ಕೊಳ್ಳಿ, ನಿಮ್ಮ ಸಂಸಾರ ನೋಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಉದ್ಧಾರ ಮಾಡಿ, ಚೀಟಿ ಕಟ್ಟಿ, ಆ ಥರ ಏನೋ ಒಂದು ಗೈಡೆನ್ಸ್ ಮಾಡಿ. ಅದೇ ನಮಗೆ ಆಗುವಂಥ ಒಂದು ಜನಗಳಿಗೆ ಹೆಲ್ಪ್ ಆಗುವಂಥದ್ದು. ತುಂಬ ಜನ ಹೇಳ್ತಾರೆ ನಮ್ಮೊಂದು ಟ್ರಾನ್ಸ್ಜೆಂಡರ್ಸ್ಗಳನ್ನ ಸತ್ತೋದಾಗ ನೋಡಬೇಕು, ನೋಡಿದ್ರೆ ಇದು ಅಂತ. ಖಂಡಿತ ಅದು ದೊಡ್ಡವರು, ಇಂಥ ದೊಡ್ಡವ್ರನ್ನ ನೋಡಿದ್ರೆ ತುಂಬ ಒಳ್ಳೆಯದು. ನೈಟ್ ಹೊತ್ತಲ್ಲಿ ಮಧ್ಯರಾತ್ರಲ್ಲಿ ದಫನ್ ಮಾಡ್ತಾರೆ ಅಂತ ಹೇಳ್ತೀರಾ, ಅದೆಲ್ಲ ಸುಳ್ಳು ಫ್ರೆಂಡ್ಸ್, ಅದೆಲ್ಲ ಇಲ್ಲ. ನಾವು ಸಾಮಾನ್ಯ ಜನಗಳು ಯಾವ ರೀತಿ ನೀವು ಶವ ಸಂಸ್ಕಾರ ಮಾಡ್ತೀರಾ ಅದೇ ರೀತಿಯೇ ನಾವು ಮಾಡೋದು. ತುಂಬ ಅದ್ಧೂರಿಯಾಗಿ ಪಲ್ಲಕ್ಕಿ, ಹೂವಿನ ಪಲ್ಲಕ್ಕಿನಲ್ಲಿ ಅವ್ರನ್ನ ಕರ್ಕೊಂಡೋಗಿರೋಂಥದ್ದು. ಅವರ ನಿಮ್ಮೆಲ್ಲರ ಕಡೆಯಿಂದ ನಾನು ಬೇಡ್ಕೊಳ್ಳೋದಿಷ್ಟೇ, ಅವರ ಆತ್ಮಕ್ಕೆ ಶಾಂತಿ ಕೋರಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾವತ್ತು ಯಾರು ಹೋಗ್ತಾರೆ, ಯಾವತ್ತು ಯಾರು ಇರ್ತಾರೆ ಅನ್ನೋದು ಏನೂ ಗೊತ್ತಿಲ್ಲ. ನಮ್ಗೆ ಅಲ್ಲಿ ಬುಲಾವ್ ಬಂದ ತಕ್ಷಣ ನಾವು ನೀವೆಲ್ಲ ಹೋಗ್ತಾ ಇರೋದೆ. ಈ ಒಂದು ಇದಕ್ಕೆ ಇರೋ ಗಂಟ ನಾವೆಲ್ಲ ಥರ ಜೀವನನ ನೋಡ್ಬಿಡ್ಬೇಕು. ಎಲ್ಲ ಕಡೆ ಸುತ್ತಾಡಿ ನಾವೇನು ಅನ್ಬೇಕು ಅದನ್ನು ನಮ್ಮ ಮನಸ್ಸನ್ನು, ನಮ್ಮ ಆತ್ಮನ ಖುಷಿ ಪಡಿಸ್ಬಿಡ್ಬೇಕು. ನಾವು ನಾವಾಗೆ ಸತ್ತೋಗ್ಬಿಡ್ಬೇಕು ಅಲ್ವಾ? ನಾವು ಬೇರೆಯವ್ರಿಗೋಸ್ಕರ, ಬೇರೆಯವ್ರಿಗೋ ಇದಕ್ಕೋಸ್ಕರ ನಾವು ಬದುಕೋದು ಬೇಡ. ನಾವು ನಮಗೋಸ್ಕರ ನಾವು ಬದುಕೋಣ. ನಮ್ಮ ಜೀವನನ ನಮಗೋಸ್ಕರ ನಾವು ಎಂಜಾಯ್ ಮಾಡೋಕ್ಕೆ ನಮ್ಗೆ ಕಳಿಸಿರೋದು ಆ ದೇವರು. ಅಲ್ಲಿದೆ ಗಿಡ ಮರ ಇದೆ, ಬಳ್ಳಿ ಬಂಗ್ಲೆ ಇದೆ, ಏನಾದ್ರು ನೋಡಿ ಕಲ್ತಿ ತಿಳ್ಕೊಂಡು ನೀನು ಮತ್ತೆ ಬಾ ನಮ್ಮ ಮನೆಗೆ. ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದರೆ ಸುಮ್ಮನೆ.
ಕವಿ ಎಷ್ಟು ಚೆನ್ನಾಗಿ ಬರೆದಿದ್ದಾನೆ. ನಮ್ಮ ಮಂಗಳಮುಖಿಯರು 108 ಸಂಪ್ರದಾಯ, 108 ಇದಿದೆ. ಸೊ ಅದನ್ನು ಮಾಡ್ತಾರೆ. ತುಂಬ ಜನ ಬಂದಿದ್ದರು, ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿ ಬಂದು ಅವರ ಶವ ಸಂಸ್ಕಾರ ಮಾಡ್ತಾರೆ, ದಫನ್ ಮಾಡ್ತಾರೆ. ಸೊ ಎಲ್ಲಿದೆ ಜೀವನ ಅಲ್ವಾ? ಬದುಕಿರುವಷ್ಟು ದಿನ ನಾವೆಲ್ಲರಿಗೂ ಒಳ್ಳೆಯದನ್ನೇ ಮಾಡೋಣ, ಕೈಲಾದಷ್ಟು ಅವ್ರಿಗೆ ಪ್ರೀತಿ ವಿಶ್ವಾಸ ಇದರಿಂದ ಇದು ಮಾಡೋಣ, ಆಯಿತಾ? ಇಷ್ಟು ದಿನ ಒಂಥರ ಬಬ್ಲಿಯಾಗಿ ಬಂದು ನಿಮ್ಮ ಮುಂದೆ ಕಾಣಿಸ್ಕೊತಾ ಇದ್ದೆ, ಸುಮ್ಮನೆ ನಗ್ನಗಿತಾ ಇದು ಮಾಡಿಕೊಂಡು ತರಲೆ ಮಾಡಿಕೊಂಡು ಏನೇನೋ ಮಾಡ್ತಿದ್ದೆ. ಸೊ ಇವತ್ತೊಂದು ಸ್ವಲ್ಪ ಸೀರಿಯಸ್ ಆಗಿ ಇದು ಮಾಡಿದ್ದೀನಿ, ಯಾಕಂದರೆ ನಮಗೂ ಕೆಲವೊಂದು ಟೈಮ್ ಕಣ್ಣು ತುಂಬಿಕೊಳ್ಳುತ್ತಲ್ವ, ನಮಗೂ ಅವ್ರ ಬಗ್ಗೆ ಒಂದು ಕಾಳಜಿ ಫೀಲ್ ಬರುತ್ತಲ್ವ. ಜೀವನ ಒಂದು ನಾಟಕ ಕಣ್ರಿ, ಇದರಲ್ಲೆಲ್ಲ ನಾವು ನೀವೆಲ್ಲ ಪಾತ್ರಧಾರಿಗಳಷ್ಟೆ. ಇಂಥ ದಿನ ಬಿಟ್ಟು ಹೋಗ್ಬೇಕು ನೀವು ಅಂದರೆ ನಾವು ಅಂಥ ದಿನಕ್ಕೆ ಬಿಟ್ಟು ಹೋಗ್ತಾ ಇರಬೇಕು. ಒಂಥರ ತುಂಬ ಒಂಥರ ಕಷ್ಟ ಜೀವನದಲ್ಲಿ. ಏನು ಮಾಡಬೇಕು ಅಂತೀವೋ, ಏನು ಆಡಬೇಕು ಅಂತೀವೋ, ಇನ್ನೇನೋ ಆಗೋಗ್ತೀವಿ, ಏನೋ ಇದು ಮಾಡಬೇಕು ಅಂದ್ಕೊಂಡು ಹೋಗ್ತೀವಿ, ಅದು ನಾವು ಅದಾಗಲ್ಲ, ಬೇರೇನೋ ಆಗ್ಬಿಡ್ತೀವಿ. ಖಂಡಿತವಾಗ್ಲೂ ಕೈ ಮುಗ್ದು ಬೇಡ್ಕೊತೀನಿ, ದಯವಿಟ್ಟು ಇನ್ನಾದರೂ ನಾವು ಅಹಂಕಾರ ಬಿಡೋಣ. ನಾಲ್ಕು ಜನ ನಮ್ಮ ಬಗ್ಗೆ ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ನಮ್ಮನ್ನು ನಂಬಿದವ್ರಿಗೆ ಒಂದು ದಡ ಸೇರ್ಸೋಣ. ಲೈಫಲ್ಲಿ ಏನೋ ಒಂದು ತಕ್ಕ ಮಟ್ಟಿಗಾದರೂ ನಮ್ಮ ಜೀವನ ಸಾರ್ಥಕ ಮಾಡ್ಕೊಳ್ಳೋಣ.
ಇಷ್ಟೇ ಇಷ್ಟೇ ಹೇಳೋದು, ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ. ಸಾವಿಗೂ ಸಾವಿನ ನಂತರನೂ ಅವರ ಆತ್ಮ ಯಾವಾಗಲೂ ಖುಷಿಯಾಗಿರಲಿ ಅಂತಲೇ ನಾನು ಬೇಡ್ಕೊತೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರನ್ನ ಕಳ್ಕೊಂಡಂಥ ಎಷ್ಟೋ ಜನಕ್ಕೆ ಏನಾದ್ರು ದುಃಖ ಇದ್ದರೆ ಆ ದುಃಖವನ್ನು ಭರಿಸುವಂಥ ಒಂದಿದು ಶಕ್ತಿ ಅವ್ರಿಗೆ ಸಿಗಲಿ. ಹುಟ್ಟು ಸಾವು ನಿಜ, ಬಟ್ ಹುಟ್ಟೋದನ್ನ ಹೇಗೆ ಅಂತ ಹೇಳ್ಕೊಟ್ಟಿರ್ತಾನೆ, ಬಟ್ ಸಾವು ಹೇಗೆ ಬರುತ್ತೆ ಅಂತ ಹೇಳ್ಕೊಡಲ್ಲ ಅಲ್ವಾ? ಎಲ್ರಿಗೂ ಒಳ್ಳೇದಾಗಲಿ. ಇನ್ನಂತೂ ಇದೊಂದು ಶೇರ್ ಮಾಡಬೇಕು ಅಂತ ನಾನು ನಿಮ್ಮ ಜೊತೆ ಬಂದೆ. ನೀವು ನೋಡಬೇಕು, ಎಷ್ಟೋ ಜನ ಸತ್ತವ್ರನ್ನ ನೋಡಬೇಕು ಅನ್ನೋ ಇದರಲ್ಲಿರ್ತೀರ. ಭಾಗ್ಯ ನಿಮಗೂ ಸಿಗಲಿ, ಅವರ ಆಶೀರ್ವಾದ ನಿಮಗೂ ಇರಲಿ, ನಿಮ್ಮ ಕಡೆ
ಅದೇನ ಹಿಡ್ದಿದ್ದಾರೋ ಹಿಡ್ದಿಲ್ಲ ಅದೇನು.
ಇರಲಿ, ನಿಮ್ಮ ಕಡೆಯಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳಿ. ಹೋಗಿದ್ದು ಬರ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಮ್ಮಂಥ ಟ್ರಾನ್ಸ್ಜೆಂಡರ್ಸ್ಗಳ್ನು, ಟ್ರಾನ್ಸ್ ವುಮೆನ್ಸ್ಗಳ್ನು ಬೆಳೆಸಿ. ಎಲ್ರಿಗೂ ಒಳ್ಳೇದಾಗಲಿ. ಇವತ್ತು ತುಂಬ ಜನ ಮಾತಾಡಬೇಕು ಅಂತ ಬರ್ತೀನಿ, ಆಗಲ್ಲ ಇವತ್ತು, ಯಾಕೋ ಮನ್ಸಿಗೆ ಒಂಥರ ಸಂಕಟ ಇದೆ. ನಾಳೆ ಸಿಗ್ತೀನಿ. ಇವತ್ತು ದಿವಸ ಕಳೀಲಿ, ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗಲಿ ಅಲ್ವಾ? Okay friends, bye, take care. ಎಲ್ಲರಿಗೂ ಗುಡ್ ನೈಟ್. ಮಲ್ಗಿ, ಲೇಟಾಗಿದೆ. ನಮಸ್ತೆ.